Hello sir.
Hello, ನಮಸ್ಕಾರ ಸರ್.
ಹಾಂ ಸರ್. ಸರ್ ಹೇಳಿ.
ಸರ್, ಮಲ್ಲಿಕ್ ಸಗ್ರಿ ಅವರಾ?
ಹೌದ್ರಿ ಸರ್.
ನಾವು ಸಿಟಿ ನೆಕ್ಸ್ಟ್ ನ್ಯೂಸ್ ನಂತರ ಮಾತಾಡ್ತಾ ಇರೋದು.
ಹಾಂ ಸರ್.
ಏನು ವಿಷಯ ಆಗಿದ್ದು, ಘಟನೆ ಏನು ಸ್ವಲ್ಪ ಸರಿಯಾಗಿ ತಿಳಿಸ್ತೀರಾ?
ಸರ್, ಅದು ಒಂದು ಕ್ರೋಮಾದ ಇವೆಂಟ್ ಇತ್ತು.
ಹಾ.
ನಿನ್ನೆ ರಾತ್ರಿ ಇವೆಂಟ್ ಮುಗೀತದು ಬೆಂಗಳೂರಲ್ಲಿ.
ಹಾ.
ಬೆಂಗಳೂರಿಂದ ಅದು ಗೋವಾಗೆ ಹೊಂಟಿತ್ತು ಬಸ್.
ಹೌದು.
ಆ ಬಸ್ ಅಲ್ಲಿ ಕ್ರೋಮಾದವರು 12 ಜನ ಇತ್ತು ಸರ್. 12 ಜನ. ಅದನ್ನ ಅವ ಡ್ರೈವರ್ ಕುಡ್ದಿದ್ದ ಸರ್. ಅದು ಹಾವೇರಿ ಕಡೆ, ಹಾವೇರಿಯಿಂದ 7 ಕಿಲೋಮೀಟರ್ ಮೊದ್ಲೇ ಹುಬ್ಳಿ ದಾರಿಯಲ್ಲಿ ಬರೋ ಟೈಮ್ನಾಗ ಅದು ಆಕ್ಸಿಡೆಂಟ್ ಆಯ್ತು.
12 ಜನ, 12 ಜನ. ಹೌದಾ? 12 ಜನ ಪ್ರಯಾಣಿಕರ ನಡುವೆ ಡ್ರೈವರ್ ಕುಡ್ದಿದ್ದ.
ಹಾ ರೀ.
ಮದ್ಯಪಾನ ಮಾಡಿ ಡ್ರೈವಿಂಗ್ ಮಾಡ್ತಿದ್ದ ಅವನು.
ಹಾ, ಮದ್ಯಪಾನ ಮಾಡಿ ಡ್ರೈವಿಂಗ್ ಮಾಡಕ್ ಕುಂತಿದ್ರಿ. 3:45ಕ್ಕ ಗಾಡಿ ಆಕ್ಸಿಡೆಂಟ್ ಆಯ್ತು, ಅಂದ್ರ ಪಲ್ಟೆ ಆಯ್ತು.
ಹಾ. ಹಾ.
4 ಗಂಟೆಗೆ ಹಾವೇರಿ ಹಾಸ್ಪಿಟಲ್, ಗೌರ್ಮೆಂಟ್ ಹಾಸ್ಪಿಟಲ್ಗೆ ಶಿಫ್ಟ್ ಆಯ್ತು. ಟೋಟಲ್ ಬಸ್ ಅಲ್ಲಿ ಪ್ರಯಾಣ ಮಾಡೋ ಜನ 30 ಜನ ಇತ್ತು ಸರ್.
30 ಜನ.
30 ಜನ, 12 ಜನ ಗೋವಾದವರು, ಉಳ್ಕಿದವರು ಹುಬ್ಳಿದಾಗು ಇಳಿಯಾಕ್ ಕುಂತಿದ್ರು, ಒಂದ್ ಸ್ವಲ್ಪ ಜನ ಬೆಳಗಾಂಗ್ ಹೊಂಟಿದ್ರು. ಈ ತರ ಇತ್ತು ಸರ್.
ಹೌದಾ?
ಅದ್ರಾಗ ಇಬ್ರು ಜನ ಲೇಡೀಸ್ ಇದ್ರು ಪ್ರೆಗ್ನೆಂಟ್.
ಹಾ.
ಅವ್ರಿಗೂ ಗಾಯ ಆಗಿದ್ರಿ. ಅವ್ರ 12 ಜನ ಏನಂದ್ರೆ ಹಾವೇರಿ ಡಿಸ್ಟಿಕ್ ಹಾಸ್ಪಿಟಲ್ ಹೋದ್ಮ್ಯಾಗ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಆ ಡ್ರೈವರ್ ಮನುಷ್ಯ ಕುಡ್ದಿದ್ದಾನೆ, ಅವ್ರ ಬ್ಲಡ್ ಚೆಕಪ್ ಮಾಡ್ಲಿಕ್ಕೆ ಯಾರು ಮುಂದಾಗ್ತಾ ಇಲ್ಲ. ಡಾಕ್ಟರ್ ಅವರು ಪೊಲೀಸರ ಮ್ಯಾಗ ಹಾಕ್ತಾರೆ. ಪೊಲೀಸ್ ಅವರು ಬಂದ್ ಹೇಳ್ಬೇಕು, ನಾವು ರಕ್ತ ತಪಾಸಣೆ ಮಾಡ್ತೀವಿ. ಅವರು ಪೊಲೀಸ್ಗಳು ಹೇಳಿದ್ರು, ನಾವು ಡಾಕ್ಟರ್ ಏನಪ್ಪಾ, ನಮ್ ಕಡೆಯಿಂದ ಏನ್ ರಕ್ತ ತೆಗೆದುಕೊಳ್ಳಿಕ್ ಆಗತ್ತೇನೋ, ಡಾಕ್ಟರ್ ಕಡೆ ಹೋಗಿ ಅಂತ ಹೇಳಿ ಅವ್ರು ಹೇಳ್ತಾರೆ.
ಹೌದಾ? ಅಂದ್ರೆ ಬ್ಲಡ್ ಇಂದು ಪ್ರಾಬ್ಲಮ್ ಬರ್ತಾ ಇದೆ.
ಹಾ,
ರಕ್ತದಾನ ಯಾರು ಇದು ಮಾಡ್ಲಿಕ್ಕೆ ಅಲ್ಲಿ ಮುಂದೆ ಬರ್ತಾ ಇಲ್ವಾ?
ಯಾರು ಬರ್ತಲ್ಲ ಅಂದ್ರ ಅದು ಗೊತ್ತಾಗತ್ತೆ ಅಲ್ರಿ, ಅದು ಪ್ರೂಫ್ ಆಗತ್ತೆ ಅಲ್ಲ, ಅಂದ್ರ ಅವ ಕುಡ್ದಿದಾನಿಲ್ಲ ಅಂತ ಹೇಳಿ. ಅದರ ಸಂಬಂಧ ಯಾರು ಬರ್ತಾ ಇಲ್ಲ ರೀ ಮುಂದೆ.
ಯಾವ ಬಸ್ ರೀ ಅದು? ಯಾವ್ದು ಸರ್ಕಾರಿ ಬಸ್ನಾ?
Intercity
Intercity?
Intercity Red Bus.com ಇಂದ ಬುಕ್ ಮಾಡಿರೋದು ನಾವು 12 ಜನ.
ಹೌದಾ?
ಹಾ ಸರ್.
ಮತ್ತ ಅದ್ರ ಬಗ್ಗೆ ಸರ್ಕಾರ ಏನು ಗಮನ ಕೊಟ್ಟಿಲ್ವಾ? ಅದಕ್ಕೆ ಕಾನೂನು ಏನು ಕ್ರಮ ತಗೋ?
ಕಾನೂನು ಏನ್ ಕ್ರಮ ಕೈಗೊಳ್ತಾ ಇಲ್ಲ ಸರ್. ಯಾಕಂದ್ರೆ ಅದನ್ನು ಅವ್ರು ಪ್ರೂಫ್ ಆಯ್ತಂದ್ರೆ ಅದು ಇದು ಇನ್ಶೂರೆನ್ಸ್ ಕ್ಲೇಮ್ ಆಗಲ್ಲ ಅಂತ.
ಹಾ.
ಅದರ ಸಂಬಂಧ ಅವರು ಪ್ರೂಫ್ ಆಗ್ಲಿಕ್ಕೆ ಕೊಡ್ತಾ ಇಲ್ಲ. ಇಂಟರ್ಸಿಟಿ ಅವ್ರ ಸ್ಟಾಫು ಮತ್ತು ನಮ್ಮ ಡಿಪಾರ್ಟ್ಮೆಂಟ್ ಇರ್ಲಿ, ಡಾಕ್ಟರ್ಸ್ ಇರ್ಲಿ, ಅದನ್ನ ರಕ್ತ ತಗೊಂಡ ಅದನ್ನ ಒಂದ್ ಸ್ವಲ್ಪ ಪರೀಕ್ಷೆ ಮಾಡಕ್ ತಯಾರಿಲ್ಲ ರೀ ಅವ್ರು. ಕುಡ್ದಿದಾನಿಲ್ಲ.
ಹೌದಾ?
ಹಾ ಸರ್, ಅದಕ್ಕೆ ನಿಮ್ ಗಮನಕ್ಕೆ ತನ್ಬೇಕಂತ ಹೇಳಿ ನಾ ನಿಮ್ಗೆ ಹೇಳಿದ್ ಸರ್.
ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು ಸರ್ ಮಲಿಕ್ ಸಗ್ರಿ ಅವರೇ. ಈಗ ಅದ್ರ ಬಗ್ಗೆ ನಾವು
ಸರ್ ದಯವಿಟ್ಟು ಒಂದ್ ಸ್ವಲ್ಪ ಇದನ್ನು ಒಂದು ನಮ್ ಗೋವಾ ಜನ 12 ಜನ ಅದಾರ, ಔಟ್ ಆಫ್ ಸ್ಟೇಟ್ದವರು. ನಮ್ದು ಕರ್ನಾಟಕದಿಂದ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಒಂದ್ ಕೆಟ್ಟ ಹೆಸರು ಹೋಗುತ್ತೆ ಸರ್ ಡಿಪಾರ್ಟ್ಮೆಂಟ್ ಇಂದ. ದಯವಿಟ್ಟು ಅದಕ್ಕೆ ಒಂದ್ ಸ್ವಲ್ಪ ಕರ್ಮ ತಗೊಂಡದಂಗ ನೀವು ಮಾಡಿ ಸರ್.
ಓಕೆ ಸರ್, ಓಕೆ, ತುಂಬಾ ತುಂಬಾ ಧನ್ಯವಾದಗಳು ಸರ್.
ಹಾ ಸರ್. ಅವ್ರಿಗೂ ನಿಮ್ ಬೆಟ್ಟ ಮಾಡಿಸ್ಬೇಕಂದ್ರೆ ಸುಚುರಾಗಿ ಒಂದ್ ಸ್ವಲ್ಪ ಒಬ್ಬ ಒಂದು ಕೈ ಹೋಗೈತಿ, ಒಬ್ಬ ಒಂದು ಕಾಲ್ ಹೋಗೈತಿ, ಸುಚುರಾಗಿ ಅವರು ಶಿಫ್ಟ್ ಮಾಡಿದ್ದಾರೆ ಅಲ್ಲಿಂದ.
ಈಗ ಎಷ್ಟು ಜನ
ಅವ್ರಿಗೂ ಬೆಟ್ಟ ಮಾಡಿಸ್ಬೇಕಂದ್ರೆ ಅವ್ರಿಗೆ ಬೆಟ್ಟ ಮಾಡಿಸ್ತೀನಿ ಸರ್.
ಈಗ ಎಷ್ಟು ಜನ ಶಿಫ್ಟ್ ಆಗಿದ್ದಾರೆ ಸರ್ ಈಗ ಸುಚಿರಾಯ?
ಈಗ 12 ಜನ ಟೋಟಲು ಇದಕ್ಕೆ ಸುಚುರಾಗಿ ಬಂದಿದ್ದಾರೆ. ಉಳ್ಕಿ ಜನ ಕೆಎಂಸಿಗೆ ಹೋಗಿದ್ದಾರೆ, ಕೆಲವೊಂದ್ ಜನ ಅಲ್ಲೇ ಅದಾರ ಹಾವೇರಿ ಹಾಸ್ಪಿಟಲ್ ಅಲ್ಲಿ.
ಹೌದಾ?
ಹಾ ಸರ್.
ಹೌದು. ಇದು ಆಗಿದ್ದು ಎಲ್ಲಿ ಘಟನೆ?
ಸರ್ ಹಾವೇರಿಕೆಯಿಂದ 7 ಕಿಲೋಮೀಟರ್ ದೂರ ಸರ್, ಹುಬ್ಳಿ ಬರೋ ದಾರಿಯಲ್ಲಿ.
ನಡಕ್ಕೆ?
ಹಾ, ನಡಕ್ ಸರ್. ಅಲ್ಲಿಂದ 7 ಕಿಲೋಮೀಟರ್ ಇದೆ ಸರ್ ಹಾವೇರಿ.
ನಡಕ್ಕೆ ಯಾವ್ದಾರ ಒಂದು ಹಳ್ಳಿ ಹತ್ತುತ್ತಾ ಅಥವಾ?
ಹಳ್ಳಿ ಇಲ್ಲ ಸರ್, ಹಾವೇರಿನ ಒಂದ್ ಸ್ವಲ್ಪ ಮುಂದೆ ಹೋಗಿ ಎಂಟ್ರೆನ್ಸ್ ಆತಂದ್ರ ಅದು ಹಾವೇರಿಗೆ ಹೋಗ್ತೈತ್ರಿ.
ಹೌದಾ?
ಹಾ ರೀ.
Okay sir.
Okay sir, ಸ್ವಲ್ಪ ಸಪೋರ್ಟ್ ಮಾಡಿ sir.
Okay, ತುಂಬಾ ಧನ್ಯವಾದ. Okay sir, okay.
Okay, thanks ರೀ ಸರ್.